ಇಲ್ಲ, ಇವತ್ತು ನೋಡಿ ಮುಹೂರ್ತಕ್ಕೆ ಎಷ್ಟೋ ಜನ ಬಂದಿರ್ತಾರೆ. ಇವತ್ತು ನೋಡಿ ಬರೀ ನಂದೇ ಓಡ್ತಾ ಇರುತ್ತೆ.
ಚಾನ್ಸೇ ಇಲ್ಲ, ನೋ ವೇ.
ಯಾಕಂದ್ರೆ ನೀವು ಇವಾಗ ಬಂದ್ರ ಅಂತ ಕೇಳಿದ್ರಿ. ನಾನು ಪೆಂಡಾಲ್ ಹಿಂದ್ಗಡೆ ಅಷ್ಟು ಇಂಟರ್ವ್ಯೂ ಕೊಡ್ತಾ ಇದ್ದೆ. ಅದು ಒಂದೊಂದು ಕ್ಯಾಮ್ರಾ ಅಲ್ಲ, 10, 20, 30 ಕ್ಯಾಮ್ರಾ ಹಿಂದೆ ಇಂಟರ್ವ್ಯೂ ಕೊಡ್ತಾ ಇದ್ದೆ.
ಇಲ್ಲ ಸರ್, ಸುಳ್ಳು.
ಈಗ ನೋಡ್ತೀರಾ ಬಂದಿದ್ರಲ್ಲಿ ಯಾರ್ದು ಜಾಸ್ತಿ ವೈರಲ್ ಆಗುತ್ತೆ, ಯಾರ್ದು ಜಾಸ್ತಿ ವ್ಯೂಸ್ ಆಗುತ್ತೆ ಅಂತ. ನಾಳೆ ಬಂದು ವೈರಲ್ ಸ್ಟಾರ್ ಅಂತಾನೆ ನನಗೆ ಅವಾರ್ಡ್ ಕೊಡ್ತಾ ಇದ್ದಾರೆ ಒಂದು ದೊಡ್ಡ ವೇದಿಕೆಯಲ್ಲಿ. ಅಂದರೆ ಬೇರೆಯವರು ಎಷ್ಟೇ ರೀಲ್ಸ್ ಮಾಡಿರಲಿ, ಏನೇ ಮಾಡಿರಲಿ, ಅವ್ರು ರೀಲ್ಸ್ ಮಾಡೋರೇ ಆಗಿರಲಿ, ಯಾರೇ ಆಗಿರಲಿ, ಮಿಲಿಯನ್ಸ್ ಕಂಟ್ರಿ ಅವ್ರದ್ರಲ್ಲಿ ಓಡಿರೋದು ನಾನೊಬ್ಬಂದು ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ಯಾಕಂದರೆ ನನ್ನಿಂದ ಅವ್ರಿಗೂ ಹೆಸರು, ಆಮೇಲೆ ನನಗೂ ಹೆಸರು. ಅವ್ರು ಎಷ್ಟೇ ಕೆಟ್ಟದಾಗಿ ಟ್ರೋಲ್ ಮಾಡಿದ್ರು ಅದು ಏನು ನನಗೇನು ಅನಿಸಲ್ಲ. ಅದರಲ್ಲಿ ತುಂಬ ಯಾರು ಪರ್ಸ್ನಲ್ ಆಗಿ ಕೊಲೆ ಬೆದರಿಕೆ ಅದೆಲ್ಲ ಹಾಕಿದ್ರು ಅವ್ರ ಮೇಲೆ ಕೇಸ್ ಹಾಕಿದ್ದೀನಿ. 80 ಜನದ ಮೇಲೆ ಕೇಸ್ ಹಾಕಿದ್ದೀನಿ. ಅದರಲ್ಲಿ 8 ಜನ ಅರೆಸ್ಟ್ ಆಗಿದ್ದಾರೆ. ಅದರಲ್ಲಿ ಯಲಹಂಕ ಗುರು ಅನ್ನೋರು A1.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ ನಿನ್ನ ಏನ್?
ಅವ್ರದ್ದು ಮೊಬೈಲ್ ಎಲ್ಲ ಸೀಸ್ ಮಾಡಿ ಈಗ ಅವರೇ ಸ್ಟೇಷನ್ ಬೇಲ್ ತೊಗೊಂಡಿದ್ದಾರೆ. ಅದನ್ನು ಕೋರ್ಟ್ಗೆ ಎಳಿತಾ ಇದ್ದೀನಿ. ಅದು ಬಿಟ್ಟು ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ 1 ಕೋಟಿಗೆ ಕೇಸ್ ಹಾಕ್ತಾ ಇದ್ದೀನಿ.
ಏನ್ ಹೇಳ್ತಾ ಇದೀಯ ಗುರು?
ಅದರಲ್ಲಿ 8 ಜನ ಮಾತ್ರ ಅರೆಸ್ಟ್ ಆಗಿದ್ದಾರೆ. ಅದರಲ್ಲಿ ಯುವ ಸಾಮ್ರಾಟ್ ಅಂತ ವೈಟ್ ಫೀಲ್ಡ್ ಸೈಡ್ ಇರೋರೊಬ್ಬರು, ಆಮೇಲೆ ಯಲಹಂಕ ಸೈಡು ಯಲಹಂಕ ಗುರು ಅಂತ. ಅದು ಬಿಟ್ಟು ಈಗ ಇನ್ನೊಂದು ಮಂಡ್ಯಾಲಿ ಒಬ್ಬರು ಈಗ ಹೊಸದಾಗಿ ಕೊಲೆ ಬೆದರಿಕೆ ಹಾಕಿದ್ದಾರೆ.
ಮಾತೇ ಇಲ್ಲ.
ಅವ್ರ ಮೇಲೆ ಸಪ್ರೇಟಾಗಿ ಒಂದು FIR, separate FIR ಮಾಡ್ತಾ ಇದ್ದೀನಿ.
ಏನಕ್ಕೆ ಸರ್ ನಿಮಗೆ ಕೊಲೆ ಬೆದರಿಕೆ ಹಾಕಿರೋದು, ಯಾರು ಅಂತ?
ಯಾರು ಅಂದರೆ ಅವರು ಯಲಹಂಕ ಸೈಡ್ ಇರೋದು. ಯಾಕಂದರೆ ನಂದು ಅನಿಸಿಕೆ ಏನಿತ್ತು ಬಿಗ್ ಬಾಸ್ ಮನೆ ಒಳಗೆ ನನಗೆ ಯಾರು ಇಷ್ಟ ಆಗಿದ್ರು, ಯಾರು ಇಷ್ಟ ಆಗಿರಲಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡಿದ್ದೆ. ಅದು ಏನಂತ ಅಂದರೆ ಅಶ್ವಿನಿ ಗೌಡ ಅವ್ರಿಗೆ ಓಟ್ ಹಾಕಿ ರಕ್ಷಿತಾನ್ ವಿನ್ ಮಾಡಿ, ಯಾರು ಜಿನಿಯನ್ ಆಗಿ ಆಡ್ತಾ ಇದ್ದಾರೆ ಅವ್ರನ್ನ ವಿನ್ ಮಾಡಿ ಅಂತ. ಅವರೆಲ್ಲ ಆಪೋಸಿಟ್ ಪಾರ್ಟಿ ಫ್ಯಾನ್ಸ್ ಅವರು. ಆ ಕಾರಣದಿಂದ ಅವ್ರಿಗೆ ಹಂಗಂತೀಯ ಹಿಂಗಂತೀಯ ಅಂದ್ಬಿಟ್ಟು ಕೊಲೆ ಬೆದರಿಕೆ, ಸಾಯಿಸ್ತೀನಿ, ಹೊಡಿತೀನಿ, ತಿಥಿ ಮಾಡ್ತೀನಿ ಅಂತೆಲ್ಲ ಹೇಳಿದರು. ಅದರಿಂದ 506 ಎಲ್ಲ ಹಾಕಿದ್ದೀನಿ. FIR ಆಗಿದೆ, NCR ಅಲ್ಲ.
ಇಂಥ ಪುಂಗಿ ಗಿರಾಕಿಗಳನ್ನ ಅದೆಷ್ಟು ನೋಡ್ಬಿಟ್ಟಿದ್ದೀನೋ ನಾನು.
ಆಲ್ರೆಡಿ ಚಾಮರಾಜಪೇಟೆ ಸ್ಟೇಷನ್ನು 8 ಜನ ಅರೆಸ್ಟ್ ಆಗಿದ್ದಾರೆ. ಅದರಲ್ಲಿ ಯಲಹಂಕ ಗುರು ಅವ್ರದ್ದು ಮೊಬೈಲು ಸೀಸ್ ಮಾಡಿದ್ದಾರೆ. ಅದು ಫೋಲ್ಡ್ ಫೋನು ಸ್ಯಾಮ್ಸಂಗು, ಅದು ಸೀಸ್ ಆಗಿದೆ. ಅದು ಬಿಟ್ಟು ನಾನು ಹೋಗಿ 3 ದಿವಸ ಆಯಿತು, ಅಂದರೆ 3 ದಿವಸದಿಂದ ಹೋಗೋಕ್ಕಾಗಿಲ್ಲ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವತ್ತವರೆಗೂ ಎಷ್ಟು ಜನ ಅರೆಸ್ಟ್ ಆಗಿದ್ದಾರೆ ಅಂತ ಗೊತ್ತಿಲ್ಲ. ಅಂದರೆ ಇನ್ನು ಯಾರ್ಯಾರು ನನ್ನ ಬಗ್ಗೆ ಮಾತಾಡ್ತೀರಾ ದಯವಿಟ್ಟು ಮಾತಾಡಿ. ಎಲ್ಲರಿಗೂ ಒಂದು ಮುಹೂರ್ತ ನಾನು ಇಟ್ಕೊಳ್ತೀನಿ. ಎಲ್ಲರಿಗೂ ಒಂದು ಮುಹೂರ್ತ ನಾನು ಇಟ್ಕೊಳ್ತೀನಿ.
ಪುಂಗು ಅಂದ್ರೆ ಲಾಲ್ ಬಾಗ್ ನಂದು ಅಂತೀಯಲ್ಲಣ್ಣ, ಅರ್ಜೆಂಟಾಗಿ ನಿನ್ಗೊಂದು ಪುಂಗಿ ಅವಾರ್ಡ್ ಕೊಡ್ಬೇಕಣ್ಣ.